Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kumbha Rashi June 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಕುಂಭರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. 1ನೇ ತಾರೀಕು ಜೂನ್ 2024 ಅಂಗಾರಕ ಮೀನರಾಶಿಯಿಂದ ಮೇಷರಾಶಿಗೆ ರಾಶಿ ಪರಿವರ್ತನೆ. ಅಂಗಾರಕ ನಿಮಗೆ ತೃತೀಯಾಧಿಪತಿ, ದಶಮಾಧಿಪತಿ. ವೃತ್ತಿ ಕೆಲಸ ಮಾಡೋದ್ರಲ್ಲಿ ಜಯ, ವಿಜಯ, ಕೀರ್ತಿ. ಯಾಕಂದ್ರೆ ನಮ್ಮ ಮನುಷ್ಯ ಹುಟ್ಟಿದ ಮೇಲೆ ಜಯ ಪ್ರಾಪ್ತಿ ಆಗ್ಬೇಕು. ಕುಜ ಇವೆಲ್ಲ ಪ್ರಾಪ್ತಿ ಮಾಡಿಸ್ತಾನೆ. ಕುಜ ಕುಂಭರಾಶಿಯವರಿಗೆ ದಶಮ ಸ್ಥಾನವನ್ನ ಕೂಡ ನೋಡ್ತಾನೆ. ಗೌರವ, ಸ್ಥಾನಮಾನ, ಪ್ರಮೋಷನ್. ಅದು ನೀವೇನಾದ್ರು ಪೊಲೀಸ್ ಆಫೀಸರ್ಸ್ ಆಗಿದ್ರೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಪ್ರಮೋಷನ್ ಸಿಗುತ್ತೆ, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ವರ್ಗಾವಣೆ ಮಾಡ್ಕೋಬಹುದು. ಡಿಫೆನ್ಸಲ್ಲಿ ಕೆಲಸ ಮಾಡೋರು, ಪೊಲೀಸ್ ಅಫಿಷಿಯಲ್ಸ್, ಯೂನಿಯನ್ ಲೀಡರ್ ಆಗುವಂಥ ಚಾನ್ಸಸ್ ಇದೆ. ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ಗೆ ಉತ್ತಮವಾದ ಸಮಯ, ಸರ್ಜನ್ಗಳಿಗೆ ಒಳ್ಳೆಯ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಮಾನಸಿಕ ಒತ್ತಡ ಇದ್ದೇ ಇರುತ್ತೆ, ಸಾಡೆ ಸಾತಿ ಇದೆ, ಗುರುಬಲ ಇಲ್ಲ ಅಂತ ನೆಗೆಟಿವ್ ಥಿಂಕ್ ಮಾಡಬೇಡಿ. ತಿಂಗಳ ಭವಿಷ್ಯದಲ್ಲಿ ಬೇರೆ ಇತರೆ ಗ್ರಹಗಳು ಯಾವ ರೀತಿ ನಿಮಗೆ ಶುಭ ಫಲಗಳು ಕೊಡ್ತಾರೆ, ಈ ಜೂನ್ ತಿಂಗಳಲ್ಲಿ ಕುಂಭರಾಶಿಯವರು ಹೇಗೆ ನಿಮಗೆ ಉತ್ತಮ ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈಗ ಕುಜ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ತುಂಬಾ ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ರೆ ನಾವೇನ್ ಬೇಕಾದ್ರೂ ಸಾಧನೆಯನ್ನ ಮಾಡ್ಬೋದು. ಯಾರ್ಯಾರು ಫಿಸಿಕಲ್ ಜಿಮ್ ಮಾಡ್ತಾ ಇದ್ದೀರಿ, ದೈಹಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ. ಜಿಮ್ ನಡೆಸ್ತಿರಲ್ಲ ಅವರೆಲ್ಲರಿಗೂ ಕೂಡ ಒಳ್ಳೆ ಧನಲಾಭ ಆಗುತ್ತೆ, ಸಂತೋಷ ಉಕ್ಕುತ್ತೆ, ಸಮಯ ಸಮಯಕ್ಕೆ ಉತ್ತಮ ಆಹಾರ ಪಡಿತೀರಿ. ಕಳ್ಳರಿಂದ ತುಂಟರಿಂದನೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ತಮ್ಮ ಕಾರ್ಯಗಳಲ್ಲಿ ಯಶಸ್ವಿ ಆಗ್ತೀರಿ, ಅಧಿಕಾರಿಗಳಿಂದ ಸಹಾಯ ಪಡಿತೀರಿ, ಸ್ಥಿರಾಸ್ತಿ ಮಾರಾಟದಿಂದ ಲಾಭವನ್ನ ಕೂಡ ಪಡಿತೀರಿ. ಲೋಹ ಸಂಬಂಧ ವಸ್ತುಗಳಿಂದ ಲಾಭ, ಒಡ ಹುಟ್ಟಿದವರಿಂದನೂ ಕೂಡ ನಿಮಗೆ ಲಾಭ, ಉತ್ತಮವಾದ ಆರೋಗ್ಯ ಮತ್ತು ಶಕ್ತಿ ಪ್ರಾಪ್ತಿಯಾಗುತ್ತೆ. ನಿಮ್ಗೇನಾದ್ರೂ ಈ ತಿಂಗಳಲ್ಲಿ ವಿವಾಹ ಆದ್ರೆ ವಿವಾಹದಿಂದನೂ ಲಾಭ, ಬಂಗಾರದ ಆಭರಣದ ಪ್ರಾಪ್ತಿ, ವೃತ್ತಿಯಲ್ಲಿ ಕೆಲಸ ಏನ್ ಮಾಡ್ತೀರೋ ಅಲ್ಲಿ ನೀವು ಚೆನ್ನಾಗಿ ಬೆಳಿತೀರಾ ಅನ್ನುವಂತಹ ಪಾಸಿಟಿವ್ ಸೈನ್.
ಕುಂಭರಾಶಿಯವರಿಗೆ ಜೂನ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. 1ನೇ ತಾರೀಕಿಂದನೇ ಕುಜ ಶುಭ ಫಲಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಹಾಗಾದ್ರೆ ಕುಂಭರಾಶಿಯವರಿಗೆ 12ನೇ ತಾರೀಕು ಜೂನ್ 2024 ಶುಕ್ರ ಪಂಚಮ ಭಾವಕ್ಕೆ, ಪೂರ್ವ ಪುಣ್ಯ ಸ್ಥಾನಕ್ಕೆ, ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಶುಕ್ರ ಸಂಚಾರ. ಐದನೇ ಮನೆ ಅಂದಾಗೆ ಪೂರ್ವ ಪುಣ್ಯ, ಐದನೇ ಮನೆ ಅಂದ್ರೆ ಬುಧನ ಮನೆ, ಮಿಥುನ ರಾಶಿ. ಶುಕ್ರ ಅಲ್ಲಿಗೆ ಹೋಗಿದ ತಕ್ಷಣ ವಿದ್ಯಾರ್ಥಿಗಳಿಗೆ ಜ್ಞಾನ ಹೆಚ್ಚಾಗುತ್ತೆ. ನಿಮಗೆ ಗ್ರೇಸ್ ಮಾರ್ಕ್ಸ್ ಕೊಡೋರೆ ನಿಮ್ಮ ಉಪಾಧ್ಯಾಯರು, ಉಪಾಧ್ಯಾಯರ ಜೊತೆ ವಿಶ್ವಾಸವನ್ನ ಹೆಚ್ಚು ಮೂಡುತ್ತೆ. ನಿಮಗೆ ಮಕ್ಕಳಾಗಿಲ್ಲ ಅಂದ್ರೆ ಮಕ್ಕಳಾಗುವ ಯೋಗ ಉಂಟಾಗುತ್ತೆ. ನಿಮಗೆ ನಿಮ್ಮ ಪತಿ ಅಥವಾ ಪತ್ನಿ, ಪುರುಷರಾಗಿದ್ದರೆ ಪತ್ನಿ ಮತ್ತು ಮಕ್ಕಳ ಪುತ್ರನ ಮೇಲೆ ಬಹಳ ಪ್ರೀತಿ, ಸ್ತ್ರೀ ಜಾತಕರಾಗಿದ್ದರೆ ಪತಿ ಮತ್ತು ಪುತ್ರನ ಮೇಲೆ ಬಹಳ ಪ್ರೀತಿ ಉಂಟಾಗುತ್ತೆ. ಉತ್ತಮ ಜ್ಞಾನವನ್ನ ಪಡಿತೀರಿ. ಪುತ್ರ ಇರ್ಬೋದು, ಪುತ್ರಿ ಇರ್ಬೋದು, ಮಗ ಮಗಳ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ. ಹಿರಿಯರಿಂದ ಪ್ರಶಂಸೆ ಪಡಿತೀರಿ. ವೃತ್ತಿಯಲ್ಲಿ ಪ್ರಮೋಷನ್ ಅನ್ನ ಪಡಿತೀರಿ. ಉನ್ನತವಾದ ಶ್ರೇಣಿಗೆ ಈ ಜೂನ್ ತಿಂಗಳಲ್ಲಿ ನೀವು ಹೋಗ್ತೀರಿ. ಹೆಸರು ಮತ್ತು ಖ್ಯಾತಿಯನ್ನ ಪಡಿತೀರಿ. ಸಂತೋಷದಿಂದ ಇರ್ತೀರಿ. ಸಂಗೀತ, ನಾಟಕ, ಚಲನಚಿತ್ರ ಮತ್ತು ಕಲೆಗಳಲ್ಲಿ ಆಸಕ್ತಿ ಹೆಚ್ಚಾಗುತ್ತೆ. ಕ್ರೀಡೆಯಲ್ಲೂ ಕೂಡ ಮುಂದೆ ಬರ್ತೀರಿ. ಉತ್ತಮವಾದ ಜ್ಞಾನವನ್ನ ಪಡಿತೀರಿ. ವಿದ್ಯೆಯನ್ನು ಕೂಡ ಗಳಿಸುವ ಸಾಧ್ಯತೆಗಳು ಇದೆ. ಕುಂಭರಾಶಿ ಜಾತಕರು ಜೂನ್ ತಿಂಗಳಲ್ಲಿ ಶುಕ್ರ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. 14ನೇ ತಾರೀಕು ಜೂನ್ 2024 ಸೂರ್ಯ ಮತ್ತು ಬುಧ. ಸೂರ್ಯ ನಿಮಗೆ ಸಪ್ತಮಾಧಿಪತಿ, ಪಂಚಮ ಸ್ಥಾನಕ್ಕೆ ರಾಶಿ ಪರಿವರ್ತನೆ ಆಗ್ಬಿಡ್ತಾನೆ. ಪಂಚಮ ಸ್ಥಾನ ಅಂದಾಗ ಜ್ಞಾನ, ಸಪ್ತಮ ಸ್ಥಾನ ಅಂದಾಗ ವಿವಾಹ. ಒಂದಕ್ಕಿಂತ ಹೆಚ್ಚು ವಿವಾಹ ಆಗ್ಬಿಡೋದು, ಜ್ಞಾನ ಬುದ್ಧಿಯಲ್ಲಿ ಆಸೆ ಆಕಾಂಕ್ಷೆಗಳು ಹೆಚ್ಚಾಗ್ಬಿಡೋದು, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಆಸಕ್ತಿ ಹೆಚ್ಚಾಗುವ ಸಾಧ್ಯತೆಗಳು ಕೂಡ ಇದೆ. ಸೂರ್ಯ ಪಂಚಮ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಒಂದ್ ಕೆಲವು ಟೈಮಲ್ಲಿ ಮಾನಸಿಕವಾಗಿ ಒತ್ತಡ, ನಿಮ್ಮ ಶತ್ರುಗಳ ಚಟುವಟಿಕೆಯಿಂದ ನಿಮಗೆ ಉದ್ವೇಗ, ಹೆಸರು ಮತ್ತು ಖ್ಯಾತಿ ಪಡೆಯಲು ಕಷ್ಟ, ವಿಘ್ನ, ತೊಂದರೆಗಳನ್ನ ಎದುರಿಸಬೇಕಾಗತ್ತೆ. ಹೃದಯ ಸಂಬಂಧ ರೋಗಗಳು ಇರೋರು ಬಹಳ ಎಚ್ಚರ, ರಕ್ತ ಕೆಡುವ ಸಾಧ್ಯತೆಗಳು ಕೂಡ ಇದೆ. ಸ್ತ್ರೀಯರಿಗೆ ಗರ್ಭದಲ್ಲಿ ತೊಂದರೆ ಆಗುವಂಥದ್ದು, ರಕ್ತ ಸಂಬಂಧ ತೊಂದರೆಗಳಾಗುವಂಥದ್ದು, ಹೊಟ್ಟೆ ಸಂಬಂಧ ತೊಂದರೆಗಳಾಗುವ ಸಾಧ್ಯತೆ, ಪಿತ್ತ ಅಥವಾ ವಾಯು ಪ್ರಕೋಪ, ಗ್ಯಾಸ್ಟ್ರಿಕ್ ಜಾಸ್ತಿ ಆಗುವ ಸಾಧ್ಯತೆ ಇದೆ. ವೃತ್ತಿಯಲ್ಲಿ ಮೇಲಧಿಕಾರಿಗಳಿಂದ ಅಪಮಾನ, ಆಕಸ್ಮಿಕವಾಗಿ ನೀವು ತಪಾಸಣೆ ಒಳಗಾಗಿ ತೊಂದರೆಗಳಿಗೆ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ. ಅದಕ್ಕೆ ಅಂಡರ್ಲೈನ್ ಮಾಡ್ಕೊಳ್ಳಿ, ಎಚ್ಚರಿಕೆಯಾಗಿ ಇರಿ. ವಿಘ್ನ, ಕಷ್ಟ, ತೊಂದರೆಗಳು ಕೂಡ ಉಂಟಾಗುವ ಸಾಧ್ಯತೆಗಳು ಇದೆ. 14ನೇ ತಾರೀಕು ಮೇಲೆ ಸೂರ್ಯ ರಾಶಿ ಪರಿವರ್ತನೆ ಆಗಿದ ತಕ್ಷಣ 14ನೇ ತಾರೀಕೆ ಬುಧ ಕೂಡ ಪಂಚಮಾಧಿಪತಿ ಮತ್ತೆ ಅಷ್ಟಮಾಧಿಪತಿ ಬುಧ ಪಂಚಮದಲ್ಲೇ ಸಂಚಾರ ಆಗ್ಬೇಕಾದ್ರೆ ಮಾನಸಿಕ ಸಂಕಟಗಳನ್ನ ಉಂಟು ಮಾಡ್ತಾನೆ, ಮನಸ್ಸು ಕಳವಳವನ್ನ ಕೊಡಿಸ್ತಾನೆ, ಕೆಲವು ಟೈಮಲ್ಲಿ ಧನಕ್ಕೆ ತೊಂದರೆಯನ್ನು ಕೂಡ ಮಾಡ್ಬಿಡ್ತಾನೆ. ವಿವಾಹ ಆಗಿದ್ದರೆ ನಿಮ್ಮ ಪತಿಯ ಜೊತೆ ಕಲಹ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ಕಲಹ ಉಂಟಾಗುತ್ತೆ. ಯಾವ ಕೆಲಸ ಮಾಡೋಕ್ಕೂ ಇಷ್ಟ ಆಗಲ್ಲ, ಸೋಮಾರಿತನ ಉಂಟಾಗುತ್ತೆ ಕೆಲವು ಜಾತಕರಿಗೆ. ಇನ್ನು ನೀವು ಪುರುಷರಾಗಿದ್ದರೆ ಪುರುಷತ್ವ ಕಡಿಮೆ ಆಗುವ ಸಾಧ್ಯತೆಗಳು ಕೂಡ ಇದೆ. ವಿಪತ್ತುಗಳು ಬರುವಂಥದ್ದು, ಅವಶ್ಯಕತೆ ಇಲ್ಲದ ಕಾರ್ಯಗಳನ್ನ ನೀವು ಮಾಡೋದ್ರಿಂದ ಏನು ಪ್ರಯೋಜನ ಆಗಲ್ಲ. ತಾಯಿಯ ಕಡೆ ಚಿಕ್ಕಪ್ಪನಿಗೆ ವ್ಯಾಧಿಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಕುಂಭರಾಶಿ ಜಾತಕರು ಜೂನ್ ತಿಂಗಳಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಪ್ರಿಯ ವೀಕ್ಷಕರೇ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನ ಮರಿಬೇಡಿ. ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ನಿಮಗೆಲ್ಲ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗಲಿ. ಓಂ ಪರಮಾತ್ಮನೇ ನಮಃ. ಸಮಸ್ತ ಲೋಕೋ ಸುಖಿನೋ ಭವಂತು. ಹಾಗಾದ್ರೆ ಕುಂಭರಾಶಿಯವರು ಜೂನ್ ತಿಂಗಳಲ್ಲಿ ಏನ್ ಪರಿಹಾರ ಮಾಡ್ಕೋಬೇಕು ಅಂತ ನಿಮ್ ಪ್ರಶ್ನೆ ಇದ್ರೆ, ತುಂಬಾ ಕಡು ಬಡವರು ಯಾರಿರ್ತಾರೋ ಅವ್ರಿಗೆ ಈ ತಿಂಗಳು ಜೂನ್ ತಿಂಗಳಲ್ಲಿ ಅನ್ನದಾನ ಮಾಡಿ ನೆಗೆಟಿವ್ ಎಫೆಕ್ಟ್, ನಾನು ಹೇಳಿದ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗಿ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ನಮಸ್ಕಾರ.